Welcome to my YouTube channel. I hope ಎಲ್ಲರಿಗೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತೊಂದು ಸಂಕ್ರಾಂತಿ ಹಬ್ಬದ ಊಟನ ಮಾಡ್ತಾಯಿದ್ದೀನಿ ನಾನು. ಅಡುಗೆ ತೋರಿಸ್ತಿದ್ದೀನಿ ಫುಲ್ಲು. ನೋಡಿ, ಒಂದು ಐದಾರು ಟೊಮೊಟೊ ಹಾಕ್ಕೊಂಡೆ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಮತ್ತು 1-1.5 ಚಮಚದಷ್ಟು ಮೆಣಸನ್ನು ಹಾಕ್ಕೊಳ್ತಾಯಿದ್ದೀನಿ. ಹಾಗೆ 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು ಐದಾರು, ಹುಣಸೆಹಣ್ಣು ನೆನೆಸಿರೋಂಥದ್ದನ್ನು ಹುಣಸೆಹಣ್ಣನ್ನು ಹಾಕ್ಕೊಳ್ತಾಯಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು. ನಂತರ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಪೌಡರ್ನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚ. ಇದು ಖಾರು ಕಲ್ಲರ್ ಎರಡೂ ಬರುತ್ತೆ, ಅದಕ್ಕೋಸ್ಕರ ಹಾಕಿ ರುಬ್ಕೊಂಬಂದಿದ್ದೀನಿ. ನೋಡಿ, ರುಬ್ಕೊಂಬಂದಿದ್ದೀನಿ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಕುಕ್ಕರ್ ಇಟ್ಕೊಂಡು ನಾನು ಬಿಸಿ ಆದ ನಂತರ ಎಣ್ಣೆನ ಹಾಕ್ಕೊಳ್ತೀನಿ. ಸ್ವಲ್ಪ ಒಂದೆರಡು ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಸ್ವಲ್ಪ ರಸ ಅಲ್ವಾ, ಸ್ವಲ್ಪ ಒಂಚೂರು ಎಣ್ಣೆನ ಜಾಸ್ತಿನೇ ಹಾಕಿ ಒಂದೆರಡು ಮೂರು ಚಮಚ ಹಾಕಿದ್ದೀನಿ ನಾನು. ಇದು ಕಾದ ನಂತರ ಸಾಸಿವೆನ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಲಿ ಚೆನ್ನಾಗಿ. ಕಾಯಕ್ಕೆ ಮುಂಚೆ ಹಾಕಿದ್ರೆ ಸಾಸಿವೆ ಸಿಡಿಯಲ್ಲ, ಓಕೆನಾ? ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ, ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದ ನಂತರ ಕರಿಬೇವು ಒಂದು 10-15 ಎಲೆ ಕರಿಬೇವು ಹಾಕ್ಕೊಳ್ತಾಯಿದ್ದೀನಿ ನಾನು. ಇದು ತುಂಬ simple and easy friends, okay. ಮತ್ತು ಇಂಗನ್ನು ಹಾಕ್ಕೊಳ್ತಿದ್ದೀನಿ ನಾನು. ಇವಾಗ ನಾನು ತೆಗೆದಿಟ್ಕೊಂಡ್ರು ರಸನ ಹಾಕ್ಕೊತಿದ್ದೀನಿ. ನಾನು ಕಾಳನ್ನು ಬೇಯಿಸಿಟ್ಕೊಂಡಿದ್ದೀನಿ, ಅವರೆಕಾಳು ಮತ್ತು ಬೀನ್ಸು, ಆಲೂಗಡ್ಡೆ, ಬದನೆಕಾಯಿನ ಬೇಯಿಸಿಟ್ಕೊಂಡಿದ್ದ ರಸನ ತೆಗೆದಿದ್ದೀನಿ ನಾನು. ಆ ರಸದಲ್ಲಿ ನಾನು ಒಂದು ರಸ ಮಾಡ್ತಾಯಿದ್ದೀನಿ. ಇವಾಗ ರುಬ್ಬಿರುವಂಥ ಮಸಾಲೆನ ಇದಕ್ಕೆ ಹಾಕ್ಬಿಟ್ಟು ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಉಪ್ಪನ್ನ ಹಾಕ್ಕೊಂಡ್ರೆ ರಸಮ್ ರೆಡಿ. ನೋಡಿ, ರಸಮ್ ರೆಡಿ ಆಯಿತು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಇದು ಕುದ್ದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರಸಮ್ ರೆಡಿ ಫ್ರೆಂಡ್ಸ್, ಓಕೆ. ಸಂಕ್ರಾಂತಿ ಹಬ್ಬಕ್ಕೆ ನಾನು ಈ ಸರಿ ಈ ಥರ ಮಾಡಿದೆ. ಪೊಂಗಲ್ ಮಾಡಿಲ್ಲ ನಾನು, ಖಾರ ಪೊಂಗಲ್. ನೋಡಿ, ಕುದೀತಾ ಇದೆ. ಇವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದನ್ನು ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ. ಇವಾಗ ಒಂದು ಸಿಂಪಲ್ ರಸಮ್ ರೆಡಿ ಆಯಿತು. ಮದುವೆ ಶೈಲಿ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ನಾನು ಇವತ್ತು ರವೆ ಪಾಯಸನ, ಮೇ ಬಿ ಗೊತ್ತಿರ್ಬೋದೇನೋ ಗೊತ್ತಿಲ್ಲ ನನಗೆ, ನಾನು ಮಾಡ್ತಾಯಿದ್ದೀನಿ ಇವತ್ತು. 1-1.5 ಚಮಚ ಲೀಟ್ರ್ ನೀರು ಹಾಕ್ಕೊಂಡು ಕಡಲೆಬೇಳೆ ನೆನೆಸಿರೋದನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಟ್ಟಿದ್ದೆ. ಆಮೇಲೆ ನಾನು ರವೆನ, ಮೀಡಿಯಮ್ ರವೆ ಬರುತ್ತಲ್ಲ, ಬಾಂಬೆ ರವೆ ಅಂತ ನಾವು ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರವೆನ ಒಂದು ಬೌಲನ್ನು ನೆನೆಸು ನೀರಲ್ಲಿ ಇಟ್ಕೊಂಡಿದ್ದೆ. ಇವಾಗ ನಾನು ಅದರಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಇದ್ರ ಜೊತೆಗೆ ಮಸಾಲೆ ವಡೆ ಮಾಡ್ತಾಯಿದ್ದೀನಿ. ಸೂಪರ್ ಕಾಂಬಿನೇಷನು ಇದು. ಮಂಡ್ಯ ಸ್ಟೈಲಲ್ಲಿ, ಮಂಡ್ಯ ಕಡೆ ಎಲ್ಲ ಇದೇ ಥರನೇ ಮಾಡೋದು, ಓಕೆನಾ? ಅದಕ್ಕೆ ನಾನು ಈ ಥರ ತೋರಿಸ್ತಾಯಿದ್ದೀನಿ. ಸರಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ನ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನ ಮಾಡ್ಕೊಳ್ಳೋಣ. ಕಡಲೆಬೇಳೆ ಏನಕ್ಕೆ ಹಾಕಿದ್ದು ಅಂದರೆ, ನಾವು ಪಾಯಸನ ತಿನ್ನೋ ಟೈಮ್ನಲ್ಲಿ ಬಾಯಿನಲ್ಲಿ ಒಂದೊಂದು ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಗೋಡಂಬಿ ದ್ರಾಕ್ಷಿ ಬೇಕಾದರೂ ಫ್ರೈ ಮಾಡಿ ಹಾಕ್ಕೊಳ್ಬೋದು, ಬಟ್ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಇದು ಕುದ್ದ ನಂತರ ಗಟ್ಟಿಯಾಗುತ್ತೆ ಫ್ರೆಂಡ್ಸ್ ಇದು. ಓಕೆ, ಇವಾಗ ನಾನು ಒಂದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಅದೊಂದು 1/4 kg ಅನಿಸುತ್ತೆ ಅದು ಲೋಟ. ನೋಡಿ, ಗಟ್ಟಿ ಎಷ್ಟು ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ಇವಾಗ ನಾನು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಇಷ್ಟೊಂದು ಗಟ್ಟಿ ಬೇಡ, ಮತ್ತೆ ಅದು ಕುದ್ಬಿಟ್ಟು ತುಂಬ ಗಟ್ಟಿಯಾಗುತ್ತೆ. ನೀರು ನಾನೀಗ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡೆ. ಇವಾಗ ಇನ್ನೊಂದು ಸ್ವಲ್ಪ ಕುದಿಸಿದ್ರೆ ಸಕ್ಕರೆ ಖೀರು ಅಂತ ಹೇಳ್ತೀವಿ ನಾವು, ರೆಡಿ. ಇವಾಗ ನೋಡಿ, ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ತುಂಬ ಗಟ್ಟಿ ಆಗಿಬಿಟ್ರೆ ಅದು ಫುಲ್ಲು ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಅದು ಮೀಡಿಯಮಾಗೇ ಇರಬೇಕು, ಇತ್ಲ ಗಟ್ಟಿನೂ ಇಲ್ಲ, ಇತ್ಲ ನೀರು ಇಲ್ಲ, ಆ ಥರ ಇರಬೇಕು. ಓಕೆನಾ? ನೋಡಿ, ಇವಾಗ ಈ ಥರ ಇದ್ದರೆ ಸಾಕು. ಇದು ಕುದ್ದ ನಂತರ ಹಸಿ ತೆಂಗಿನಕಾಯಿ ತುರಿ, ಸಕ್ಕರೆ ಉಳಿದಿತ್ತಲ್ಲ ಅದನ್ನು ನಾನು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಮತ್ತು ಇದಕ್ಕೆ ಹಸಿ ನೋಡಿ, ಇದು ಸೋಂಪು, ಶುಂಠಿ, ಏಲಕ್ಕಿ ಇದು ಕೆಚ್ಬಿಟ್ಟು ನಾನು ಪೌಡ್ರನ್ನ ಇಟ್ಕೊಂಡಿದ್ದೆ, ಅದನ್ನು ನಾನು ಇವಾಗ ಹಾಕ್ಕೊಳ್ತಾಯಿದ್ದೀನಿ. ನಿಮಗೆ ಸೋಂಪು ಶುಂಠಿ ಇಷ್ಟ ಇಲ್ಲ ಅಂದರೆ ಬರೀ ಏಲಕ್ಕಿ ಮಾತ್ರನೇ ನೀವು ಪುಡಿ ಮಾಡಿಬಿಟ್ಟು ಪೌಡ್ರನ್ನ ಹಾಕ್ಕೊಳ್ಬೋದು. ಇವಾಗ ಹಾಕ್ಬಿಟ್ಟು ಮಿಕ್ಸನ್ನು ಮಾಡ್ಕೊಳ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡಿ, ನನಗೆ ಕಮೆಂಟ್ನಲ್ಲಿ ತಿಳಿಸಿ ಹೇಗೆ ಬಂತು ಅಂತೇಳ್ಬಿಟ್ಟು. ಸ್ವಲ್ಪ ಕಾಯಿ ತುರಿಯೋಕ್ಕೆ ಅಂತ ಕೂತ್ಕೊಂಡು ಎಲ್ಲ ಉಕ್ಕಿಬಿಟ್ಟಿದೆ ನೋಡಿ ಮೇಲೆಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ನೋಡಿ ಎಷ್ಟು ಗಟ್ಟಿ ಆಯಿತು, ಕರೆಕ್ಟಾಗಿ ಆಯಿತು. ಇವಾಗ ಇದಕ್ಕೆ ಹಸಿ ತೆಂಗಿನಕಾಯಿ ತುರಿನ ಒಂದು ಹಿಡಿಯುವಷ್ಟು ನಾನು ಹಾಕ್ಕೊಳ್ತಾಯಿದ್ದೀನಿ. ಇದು ಅಷ್ಟೇ ಬಾಯಲ್ಲಿ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪಾಯಸನೂ ರೆಡಿ ಆಯಿತು ಫ್ರೆಂಡ್ಸ್. ಓಕೆ, ಮತ್ತು ನಾನಿವಾಗ ಒಂದು ಕಡೆ ಕುಕ್ಕರಲ್ಲಿ ನೀರನ್ನು ಕಾಯ್ದಕ್ಕೆ ಇಟ್ಕೊಂಡಿದ್ದೆ, 1-1.5 ಲೀಟ್ರ್ ನೀರು. ಅದಕ್ಕೆ ಹಸಿ ಅವರೆಕಾಳನ್ನು ಸುಲಿದ್ಬಿಟ್ಟು ಒಂದು 1/4 kg ಹಾಕ್ತಾಯಿದ್ದೀನಿ. ಮತ್ತು ಬದನೆಕಾಯಿ, ಬೀನ್ಸು, ಆಲೂಗೆಡ್ಡೆ ಇಷ್ಟು ಮೂರನ್ನು ಚೆನ್ನಾಗಿ ನಾನು ಬೇಯಿಸ್ಕೊತೀನಿ. ಒಂದೇ ಒಂದು ವಿಸಲ್ನ ಬರ್ಸ್ಕೊಂಬಿಟ್ಟು ಬೇಯಿಸ್ಕೊಳ್ಳೋಣ.
ಒಂದು ವಿಸಲ್ ಬಂದ ತಕ್ಷಣವೇ ಅದು ಏರ್ನೆಲ್ಲ ಬಿಟ್ಟುಬಿಡಬೇಕು, ಓಕೆನಾ? ಇದೊಂದು ಪಲ್ಯ, ಇದು ಚೆನ್ನಾಗಿ ಕುದೀಲಿ. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಒಂದೇ ಒಂದು ವಿಸಲ್ ಬಂದ ತಕ್ಷಣ ಇದಕ್ಕೆ ಉಪ್ಪನ್ನು ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ ನಾನು. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕೆಂದರೆ ಇದು ಕರ್ರಗಾಗುತ್ತೆ. ಏಕೆಂದರೆ ಈ ಬದನೆಕಾಯಿ ಇದೆಯಲ್ಲ, ಅದು ಕಲರ್ ಚೇಂಜ್ ಆಗ್ಬಿಡ್ತು. ಉಪ್ಪು ಹಾಕಿದ್ರೆ ಕಲರ್ ಚೇಂಜ್ ಆಗೋಲ್ಲ. ಇವಾಗ ಒಂದು ವಿಸಲ್ನ ಬರ್ಸ್ಬಿಟ್ಟು ತೆಗೆದು ನೋಡೋಣ. ನೋಡಿ, ಇವಾಗ ಬೆಂದಿದೆ. ನಾನು ಸಪ್ರೇಟು ನೀರನ್ನು ಬಸ್ಕೊಳ್ತೀನಿ. ಇದನ್ನು ಸಪ್ರೇಟ್ ನೀರನ್ನು ಬಸ್ಕೊಂಬಿಟ್ಟು ಮತ್ತು ಇದಕ್ಕೊಂದು ಒಗ್ಗರಣೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಕಾಳು, ಆಲೂಗೆಡ್ಡೆ, ಬೀನ್ಸು, ಬದನೆಕಾಯಿ ಮೂರೂ ಬೆಂದಿದೆ. ನಾನೊಂಥರ ಗೊಜ್ಜು ಮಾಡೋಣ ಅಂದ್ಕೊಂಡೆ, ನಮ್ಮ ಯಜಮಾನ್ರು ಈ ಥರ ಮಾಡೋಕ್ಕೆ ಹೇಳಿದ್ರು. ಬೆಂದಿರೋ ಕಾಳನ್ನು ನಾನು ನೋಡಿದ್ರಲ್ಲ, ತೋರಿಸ್ತಾ ಇದ್ದೀನಲ್ಲ. ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ, ಮತ್ತು ಅದಕ್ಕೊಂದು ಒಗ್ಗರಣೆ ಹಾಕೋಕ್ಕೆ ಕಾಳಿಗೆ. ಇದು ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದು 2-3 ಚಮಚ ಎಣ್ಣೆನ ಹಾಕ್ಕೊಳ್ಳಿ. ಅದು ಕಾದ ನಂತರ ಸಾಸಿವೆ, ಕಾಯಿಲೆ ಅದು ಒಂದು ಅರ್ಧ ಚಮಚ ಸಾಸಿವೆ, ಇದು ಸಿಡಿಬೇಕು. ಇದು ಸಿಡಿದ ನಂತರ ಹಸಿಮೆಣಸಿನ್ಕಾಯಿ, ಅದು ಸ್ವಲ್ಪ ಫ್ರೈ ಆಗಲಿ, ಒಂಚೂರು ಇದಾಗಬೇಕು. ಮತ್ತು ಈರುಳ್ಳಿ, ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅದ್ರೊಳಗಡೆ ಹಾಕ್ತಾಯಿದ್ದೀನಿ ಇವಾಗ. ಇದನ್ನು ಹಾಕ್ಬಿಟ್ಟು ಒಂದು ಫ್ರೈನ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸನ್ನ ಮಾಡ್ಕೊಳ್ಳಿ. ಇದು ತುಂಬ ಬೇಯಬೇಕು ಆ ಥರ ಎಲ್ಲ ಏನಿಲ್ಲ ಫ್ರೆಂಡ್ಸು, ಸ್ವಲ್ಪ ಎಣ್ಣೆಯಲ್ಲಿ ಬಾಡಿದ್ರೆ ಸಾಕಷ್ಟೇ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಇವಾಗ ಕರ್ಬೇವಿನ ಸೊಪ್ಪು ಒಂದು 10-15 ಎಲೆನ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾಯಿದ್ದೀನಿ ನಾನು. ಇದು ಹಾಕಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಲ್ರೆಡಿ ನಾವು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ವಲ್ವ, ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ಈ ರೀತಿ ಒಮ್ಮೆ ಮಾಡಿ ನೋಡಿ, ಯಾವುದಾದ್ರೂ ಹಬ್ಬದಲ್ಲಿ ಇಲ್ಲ ನಾರ್ಮಲ್ ಟೈಮ್ನಲ್ಲೂ ನೀವು ಯಾರಾದರೂ ಬಂದಿದ್ದಾರೆ ಅಂದರೆ ಈ ಥರ ಒಂದು ಊಟನ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಖಾರ ಪೊಂಗಲು, ಸ್ವೀಟ್ ಪೊಂಗಲೇ ಮಾಡ್ತಾಯಿದ್ದಿದ್ದು ವರ್ಷ ವರ್ಷ. ಈ ಸರಿ ಯಾರೂ ತಿನ್ನಲ್ಲ ನಮ್ಮ ಮನೆಯಲ್ಲಿ ಅಂತ ನಾನು ಈ ಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಬಸ್ತಿಟ್ಕೊಂಡಿದ್ನಲ್ಲ ಕಾಳು, ಇವಾಗ ಇದನ್ನು ಹಾಕ್ತಿದ್ದೀನಿ. ಇದರಲ್ಲಿ ಅವರೆಕಾಳು, ಬೀನ್ಸು, ಆಲೂಗೆಡ್ಡೆ, ಬದನೆಕಾಯಿ ಮೂರನ್ನು ಹಾಕಿದ್ದೀನಿ. ಬೇರೆ ತರಕಾರಿಗಳು ಯಾವುದಾದ್ರು ನಿಮ್ಗೆ ಇಷ್ಟ ಆದರೆ ನೀವು ಹಾಕ್ಕೊಳ್ಬೋದು. ಬಟ್ ಇದು ಚಿಕ್ಕದಾಗಿ ಕಟ್ ಮಾಡಬೇಕಿತ್ತು ಫ್ರೆಂಡ್ಸ್, ನಾನು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಂಬಿಟ್ಟೆ. ತುಂಬ ಚಿಕ್ಕದಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಓಕೆನಾ? ಈ ಥರ ಹಾಕ್ಬಿಟ್ಟು ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸರ ಮಾಡಿಕೊಂಡ್ರೆ ರೆಡಿ. ಮತ್ತು ಒಂದು ಬೌಲು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಿದ್ದೀನಿ ನಾನು ಇದಕ್ಕೆ. ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಒಂದು ಅವರೆಕಾಳು ತರಕಾರಿ ಪಲ್ಯ ರೆಡಿ. ಇದು ಸೈಡ್ ಡಿಶ್ ಆಗಿ ಅನ್ನದ ಜೊತೆ ತಿನ್ನೋದಕ್ಕೆ, ಓಕೆ. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ ಆಯಿತು. ಇವಾಗ ಮತ್ತೆ ನಾನು ಒಂದು ಒಗ್ಗರಣೆನ ಹಾಕ್ಕೊಳ್ತಾಯಿದ್ದೀನಿ.
ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ, ಒಂದೆರಡು ಚಮಚದಷ್ಟು. ಇದು ಕಾದ ನಂತರ ಮತ್ತೆ ಸೇಮ್ ಸಾಸಿವೆ ಯಥ ಪ್ರಕಾರ ನೀವು ಹೆಂಗೆ ಮಾಡ್ತೀರಾ ಮಾಮೂಲಿ ಒಗ್ಗರಣೆಗಳನ್ನ ಆ ಥರನೇ ಒಂದು ಸಾಸಿವೆನ ಹಾಕ್ಕೊಂಡು ಇದು ಸಿಡಿದ ನಂತರ ಸ್ವಲ್ಪ ಸಿಡಿಲಿ. ಇದು ಸಿಡಿಯೋಕ್ಕೆ ಮುಂಚೆ ಹಾಕ್ಬಿಡಿ ಫ್ರೆಂಡ್ಸ್, ಯಾಕೆಂದರೆ ಅದು ಕಹಿ ಇರುತ್ತೆ. ಓಕೆ, ಹಸಿ ಮೆಣಸಿನ್ಕಾಯಿ ಒಂದು ಎರಡನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಒಗ್ಗರಣೆ ಬಂದು ಕೋಸಂಬರಿ ಮಾಡೋದಕ್ಕೆ. ಇದಕ್ಕೆ ಉದ್ದಿನಬೇಳೆ ಒಂದು ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಹಸಿ ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಎರಡು ಹಸಿ ಮೆಣಸಿನ್ಕಾಯಿ. ಚೆನ್ನಾಗಿದು ಫ್ರೈ ಆದ ನಂತರ ಸ್ವಲ್ಪ ಕರಿಬೇವು, ಒಂದು ಐದಾರು ಎಲೆ ಕರಿಬೇವನ್ನ ಹಾಕ್ಕೊಂಡು ಗ್ಯಾಸ್ನ ಆಫ್ ಮಾಡಿಬಿಡೋಣ ಫ್ರೆಂಡ್ಸ್. ಓಕೆ, ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಓಕೆನಾ? ಇವಾಗ ಒಗ್ಗರಣೆ ಆಯಿತು, ತೆಗೆದಿಟ್ಕೊಂಡಿದ್ದೀನಿ. ನಾನಿವಾಗ ನೆನೆಸಿಟ್ಟಿರುವಂಥ ಹೆಸರು ಬೇಳೆ ಒಂದು ಲೋಟ, ನಾನು ನಿಮ್ಮ ಮನೆಯಲ್ಲಿ ಹೆಂಗೆ ಕ್ವಾಂಟಿಟಿ ಬೇಕು ನೀವು ಹಾಕ್ಕೊಳ್ಳಿ. ನಾನು ಒಂದು ಲೋಟ ಹಾಕಿದ್ದೀನಿ, ಮನೇಲಿ ಯಾರೂ ತಿನ್ನಲ್ಲ ಅಂತ ಒಂದು ಲೋಟ, ಟೀ ಕುಡಿಯೋ ಲೋಟ ಬರುತ್ತಲ್ಲ ಅದರೆಲ್ಲ ಒಂದು ಲೋಟ ನಾನು ನೆನೆಸಿದ್ದೆ. ಮಾರ್ನಿಂಗ್ ಎದ್ದು ನೆನೆಸಿದ್ರೆ ಸಾಕು ಫ್ರೆಂಡ್ಸ್. ಇದೆಲ್ಲ ಬೆಳಗ್ಗೆನೇ ನಾನು ಸ್ವಲ್ಪ 1 ಅವರ್ ನೆಂದರೂ ಸಾಕಿದು. ಇವಾಗ ನಾನು ಆ ಪಾತ್ರೆಯಲ್ಲಿ ಹೆಸರುಬೇಳೆನ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಕ್ಯಾರೆಟು, ಒಂದು ಕ್ಯಾರೆಟ್ನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ, ಇದನ್ನು ಇದ್ರೊಳಗಡೆ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಸೌತೆಕಾಯಿ, ಒಂದು ಸೌತೆಕಾಯಿನ ಕಟ್ ಮಾಡಿ ಚಿಕ್ಕದಾಗಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಒಂದು ಫುಲ್ ಸೌತೆಕಾಯಿ, ಒಂದು ಫುಲ್ ಕ್ಯಾರೆಟು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪು, ಮತ್ತು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿನೂ ಅಷ್ಟೇ ಒಂದು ಹಿಡಿಯುವಷ್ಟು ಹಾಕ್ಕೊಳ್ತಾಯಿದ್ದೀನಿ. ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ನಿಮಗೆ ಜಾಸ್ತಿ ಬೇಕನ್ಸಿದ್ರೆ. ಮತ್ತು ನಿಂಬೆಹಣ್ಣಿನ ರಸ ಸ್ವಲ್ಪ ಹಾಕ್ಕೊಂಡೆ. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸನ್ನು ಮಾಡಿದ ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಲ್ವ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕಲಿಲ್ಲ ಅಂದರೆ ರುಚಿ ಬರೋದಿಲ್ಲಲ್ಲ ಫ್ರೆಂಡ್ಸ್. ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಮತ್ತು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕೋಸಂಬರಿನೂ ರೆಡಿ.
ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಕಡಲೆಬೇಳೆನ ನಾನು ನೈಟ್ ನೆನೆಸಿಟ್ಟಿದ್ದೆ. ಇದು 1/4 kg ಕಡಲೆಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿನೂ ಹಾಕ್ಕೊಂಡಿದ್ದೆ, ರೇಷನ್ ಅಕ್ಕಿ ಸ್ವಲ್ಪನೇ ಒಂದು ಹಿಡಿಯುವಷ್ಟು ರೇಷನ್ ಅಕ್ಕಿನ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿ ವಡೆ ಬರುತ್ತೆ, ಅದಕ್ಕೋಸ್ಕರ ಈ ಥರ ನೆನೆಸಿಟ್ಕೊಂಡಿದ್ದೆ. ಇವಾಗ ನಾನು ಅದನ್ನು ರುಬ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಜಾರಲ್ಲಿ ನೀರನ್ನೆಲ್ಲ ಹಾಕ್ಕೊಳ್ಬಾರ್ದು ಫ್ರೆಂಡ್ಸ್. ಓಕೆ, ಜಾರಲ್ಲಿ ಒಂದು ಅರ್ಧ ಜಾರ್ನಷ್ಟು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕಾಗತ್ತೆ. ಅದು ತೆಂಗಿನಕಾಯಿ ಸಾರಿ ಅಕ್ಕಿನ ಅದರಲ್ಲಿ ಹಾಕೋದ್ರಿಂದ ಬೈಂಡಿಂಗು ಚೆನ್ನಾಗಿ ಬರುತ್ತೆ ಮತ್ತು ಕ್ರಿಸ್ಪಿನೆಸ್ಸು ಸೂಪರಾಗಿರುತ್ತೆ. ಓಕೆನಾ? ಈ ಥರ ಇಷ್ಟನ್ನು ಹಾಕ್ಕೊಂಡು ನಾನು ರುಬ್ಬಿದ್ದೀನಿ ನೋಡಿ. ಇಷ್ಟು ರುಬ್ಕೊಂಡ್ರೆ ಸಾಕು, ನಾವು ತುಂಬ ನೈಸಾಗೂ ಬೇಡ. ನೋಡಿ, ನಾನು ರುಬ್ಬಿ ಇವಾಗ ಹಾಕ್ಕೊಳ್ತಾಯಿದ್ದೀನಿ ಒಂದು ಪಾತ್ರೆಯಲ್ಲಿ. ಕಡಲೆಬೇಳೆ ವಡೆ, ಕಡಲೆಬೇಳೆ ಮಸಾಲೆ ವಡೆ. ಇದು ಮಂಡ್ಯ ಸ್ಟೈಲಲ್ಲಿ ಮಾಡೋದು, ಮಂಡ್ಯ ಕಡೆ ಮಾಡ್ತಾರೆ ಈ ಥರ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಓಕೆನಾ? ನೋಡಿ ನೋಡಿ, ಈ ಥರ ಮಾಡಿದ್ರೆ ಸಾಕು, ನೈಸಾಗಿದೆ ಕಾಣ್ತಿದೆ, ನೋಡ್ತಿರ್ಬೋದು. ನೋಡಿ, ಎಲ್ಲದನ್ನು ಮಾಡಿ ನಾನು ರುಬ್ಬ ಮಾಡ್ಕೊಂಡಿದ್ದೆ. ಈಗ 5-6 ಈರುಳ್ಳಿನ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇದ್ರೊಳಗಡೆ ಹಾಕ್ಕೊಳ್ತಿದ್ದೆ ನಾನು. ಈರುಳ್ಳಿ ನಿಮಗೆ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಬಟ್ ವಡೆ ಆಗಿರೋದ್ರಿಂದ ನಾನು ಮತ್ತಿದು ಹಸಿಮೆಣ್ಸಿನ್ಕಾಯಿ ಒಂದು 5-6 ಮತ್ತು ಕರಿಬೇವಿನ ಸೊಪ್ಪು ಒಂದು 5-6 ಎಸಳನ್ನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನಾನು ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಉಪ್ಪು ಕಡಿಮೆ ಇದ್ರನ್ನ ಬೇಕಾದರೆ ಹಾಕ್ಕೋಬೋದು ಫ್ರೆಂಡ್ಸ್. ಇದು ಬೆಳ್ಳುಳ್ಳಿನ ಒಂದು 5-6 ಕೆಜ್ಜಿಬಿಟ್ಟು ಸಿಪ್ಪೆ ಸಮೇತ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಇದು ಸ್ವಲ್ಪ ಸೋಡಾ, ಅಂದರೆ ಒಂಚೂರು ಒಂದು ಚಿಟಿಕೆಯಷ್ಟು ಅಂತೀವಲ್ಲ ಆ ಥರ ಶುಂಠಿನ ಕೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಇಲ್ಲ ತುರಿದು ಬೇಕಾದರೂ ನೀವು ಹಾಕ್ಬೋದು. ಇಷ್ಟನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು. ಇದಕ್ಕೆ ನೀರನ್ನು ಟಚ್ ಮಾಡಬಾರ್ದು ಫ್ರೆಂಡ್ಸ್, ವಡೆ ಬರೋಲ್ಲ ನೀರನ್ನ ಟಚ್ ಮಾಡಿದ್ರೆ. ಇದೇನೇ ತುಂಬ ಚೆನ್ನಾಗಿ ಅಂಟಂಟು ಥರ ಬಂಟು ಅಂತೀವಿ ನಾವು, ಆ ಥರ ಇರುತ್ತಿದು. ತುಂಬಾ ವಡೆ ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡೋರು ಖಂಡಿತ ಈ ವಿಡಿಯೋನ ನೋಡಿಕೊಂಡು ಒಮ್ಮೆ ಟ್ರೈ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾರೆ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನನ್ನ ವೀಡಿಯೋನ ನೋಡಿ, ಹಾಗೆ ಒಂದು ಲೈಕ್ನ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ಥರ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಏನಿಲ್ಲ ಅಂದರೆ ಒಂದು 25-30 ವಡೆಗಳಾಗುತ್ತೆ ಫ್ರೆಂಡ್ಸ್. ಓಕೆ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಡಿ ಇವಾಗ ರುಚಿ ಕರೆಕ್ಟಾಗಿ ಉಪ್ಪು ಎಲ್ಲ ಇದೆಯಾ ಅಂತ ನೋಡ್ಕೊಳ್ಳಿ ಒಂದು ಸರಿ. ಉಪ್ಪು ಖಾರ ಕಡಿಮೆ ಇತ್ತು ಅಂದರೆ ನೀವು ಬೇಕಾದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ, ಮತ್ತು ಉಪ್ಪನ್ನು ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ನಾನು ಮರೆತ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸಬ್ಸಿಗೆ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ, ಮರೆತ್ಬಿಟ್ಟು ನಾನು ಈ ಥರ ಮಾಡೋದಕ್ಕೆ ಹೋಗ್ತಾಯಿದ್ದೆ ಫ್ರೆಂಡ್ಸ್. ಓಕೆ, ಮತ್ತೆ ನೆನಪು ಮಾಡಿಕೊಂಡು ಇವಾಗ ಇದರಲ್ಲಿ ಹಾಕ್ಕೊಳ್ತಿದ್ದೀನಿ. ಸಬ್ಸಿಗೆ ಸೊಪ್ಪು ಒಂದು ಸ್ವಲ್ಪ ಒಂದು 10 ರೂಪಾಯಿಂದ ಕೊಡ್ತಾರಲ್ಲ, ಅದರಲ್ಲಿ ಒಂದು ಚೂರು ಒಂದು ಕಟ್ಟು ಫುಲ್ ಬೇಡ ಫ್ರೆಂಡ್ಸ್, ಒಂದು ಅರ್ಧ ಕಾಲು ಭಾಗದಷ್ಟು. ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಹಾಕ್ಕೊಂಡು, ಕೊತ್ತಂಬರಿ ಮತ್ತು ಸಬ್ಸಿಗೆ ಸೊಪ್ಪು ಎರಡೂ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಅಡುಗೆಗಳ್ನ ಕೈಯಿಂದ ಚೆನ್ನಾಗಿ ಕಲಸಿದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಕೈನಲ್ಲಿ ಕಲಿಸ್ತಾ ಇದ್ದಾರೆ, ಹೈಜೆನಿಕ್ ಇಲ್ಲ ಅಂದ್ಕೊಬೇಡಿ. ಖಂಡಿತ ನಾನು ಹೈಜೆನಿಕ್ಕಾಗಿ ನಾನು ಅಡುಗೆ ಮಾಡೋದು. ಏಕೆಂದರೆ ನಾವು ಮನೆಯಲ್ಲಿ ಮಾಡೋದು ಹೆಲ್ದಿಯಾಗಿರುತ್ತೆ. ನಾವು ಹೊರಗಡೆ ಮಾಡೋದು ಅದು ಏನೇನು ಹಾಕಿರ್ತಾರೋ, ಎಷ್ಟು ದಿವಸದ ಎಣ್ಣೆ ಇರುತ್ತೋ ಅಲ್ವಾ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಉಂಡೆಗಳ್ನ ಮಾಡಿಕೊಂಡು, ನಿಂಬೆಹಣ್ಣಿನ ಗಾತ್ರ ಉಂಡೆನ ಮಾಡಿಕೊಂಡು ಈ ಥರ ಲಟ್ಟಿಸಿದ್ರೆ ವಡೆ ರೆಡಿ. ಓಕೆನಾ? ನೋಡಿ, ಎಲ್ಲೂ ಬಿಟ್ಕೊತಾ ಇಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬೈಂಡಿಂಗ್ ಆಗ್ತಿದೆ ನೋಡ್ತಾ ಇರ್ಬೋದು ನೀವು. ಒಮ್ಮೆ ಮಾಡಿ ನೋಡಿ. ನನ್ನ ವೀಡಿಯೋಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ಈ ಥರ ಎಲ್ಲದನ್ನು ಉಂಡೆಗಳನ್ನ ಮಾಡಿಟ್ಕೊಳ್ಳೋಣ. ಮತ್ತು ಪೇಪರಲ್ಲಿ ಲಟ್ಟಿಸ್ತಾರೆ ಒಬ್ಬೊಬ್ಬರು, ಆ ಥರ ಎಲ್ಲ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಕೈನಲ್ಲೇ ಲಟ್ಟಿಸ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಎಣ್ಣೆ ಸನ್ಪ್ಯೂರ್ ಆಯಿಲ್ ಇದು ಚೆನ್ನಾಗಿ ಕಾಯ್ದಿದೆ. ನಾನು ಫಸ್ಟೇ ಕಾಯ್ದಕ್ಕೆ ಇಟ್ಕೊಂಡಿದ್ದೆ. ಇವಾಗ ಒಂದೊಂದನ್ನೇ ಬಿಡೋಣ. ಹುಷಾರಾಗಿ ಬಿಟ್ಕೊಳ್ಳಿ, ಕೈ ಮೇಲೆ ಎಣ್ಣೆ ಎಲ್ಲ ಸಿಡಿಸ್ಕೊಳಕ್ಕೆ ಹೋಗಬೇಡಿ. ಈ ಥರ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಒಂದೇ ಟೈಮ್ ನೀವು ಒಂದು 10 ವಡೆನ ಬೇಯಿಸ್ಕೋಬೋದು. ನಾನಿದು ಒಂದು 7-8 ಇರುತ್ತೆ ಅನಿಸುತ್ತೆ. ಇದೆಲ್ಲ ಕಲ್ಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಅಷ್ಟರವರೆಗೂ ನೀವು ಬೇಯಿಸ್ಕೊಂಡು ಚೆನ್ನಾಗಿ ಒಳಗಡೆಗೆಲ್ಲ ಬೇಯೋ ಥರ ಬೇಯಿಸ್ಕೊಂಡು ತೆಗೆದಿಟ್ಕೊಳ್ಳಿ. ತುಂಬಾ ಸೂಪರಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಕಲ್ಲರ್ ಯಾವ ಥರ ಕಲರ್ ಬಂದಿದೆ, ನಾವು ಏನು ಕಲರ್ನೂ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿದ್ರ, ಬಿಸ್ಕೆಟ್ ಕಲರು ನೋಡಿ. ಆಲ್ಮೋಸ್ಟ್ ಇದಾಯಿತು. ಸ್ವಲ್ಪ ಹಸಿ ಹಸಿ ಮೇಲೆ ಕಾಣಿಸ್ತಿದೆಯಲ್ಲ, ಅದೆಲ್ಲ ಕಲರ್ ಬರಬೇಕು. ಬಂದ ನಂತರ ತೆಗೆದ್ರೆ ಕಡಲೆಬೇಳೆ ವಡೆ ರೆಡಿ ಫ್ರೆಂಡ್ಸ್. ಓಕೆ, ಈ ಥರ ಚೆನ್ನಾಗಿ ಪೇಷನ್ಸಿಂದ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಅರ್ಜೆಂಟ್ ಅರ್ಜೆಂಟು ತುಂಬ ಸಿಹಿ ಸಿಹಿ ಎಣ್ಣೆನ ತುಂಬ ಜೋರು ಉರಿ ಇಟ್ಕೊಂಡು ಅದೆಲ್ಲ ಮಾಡಿ ಇದು ಮಾಡಬೇಡಿ. ಜೋರು ಉರಿ ಇಟ್ಕೋಬೇಕು, ಬಟ್ ಅಲ್ಲೇ ನಿಂತ್ಕೊಂಡು ಪೇಷನ್ಸಿಂದ ಬೇಯಿಸಿ. ಓಕೆ, ಮನೆಯಲ್ಲೇ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ದಪ್ಪ ದಪ್ಪನೇ ಮಾಡಿದ್ದೀನಿ, ಏನು ತೊಂದರೆ ಇಲ್ಲ. ನೋಡಿ, ಆಲ್ಮೋಸ್ಟ್ ಎಲ್ಲ ಆಯಿತು. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಅಂಗಡಿನಲ್ಲಿ ಹೋಗಿ ಸುಮ್ಮನೆ ನಾವು ಯಾವ್ಯಾವ ಎಣ್ಣೆದು ತಿಂದ್ಬಿಟ್ಟು ಕೆಮ್ಮೆಲ್ಲ ಬರ್ಸ್ಕೊಂಡು ನಮ್ಮ ಹೆಲ್ತನ್ನ ಇದು ಮಾಡ್ಕೊಳ್ಳೋದ್ಕಿಂತ, ಕೆಡಿಸ್ಕೊಳ್ಳೋದ್ಕಿಂತ ಈ ಥರ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ. ಓಕೆ, ನೋಡಿ, ಕಡಲೆಬೇಳೆ ಮಸಾಲೆ ವಡೆ ರೆಡಿ. Thank you friends.